ಮೈತ್ರಿ ಪಾದಯಾತ್ರೆಗೆ ಮುಖ್ಯಮಂತ್ರಿಗಳು ಕೇರ್ ಕೂಡ ಮಾಡ್ತಾ ಇಲ್ಲ. ಅತ್ತ ಮೈತ್ರಿ ಪಾದಯಾತ್ರೆ, ಇತ್ತ ಮಳೆ ಹಾನಿ ಪ್ರದೇಶವನ್ನು ಮುಖ್ಯಮಂತ್ರಿಗಳು ಪರಿಶೀಲಿಸಿದ್ದಾರೆ. ಇವ್ರು ಏನು ಬೇಕಾದರೂ ಪಾದಯಾತ್ರೆಯನ್ನು ಮಾಡಿಕೊಳ್ಳಿ, ನಾನು ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲಿ ಮಳೆಯಿಂದಾಗಿ ಹಾನಿಯಾಗಿದೆಯೋ, ಎಲ್ಲೆಲ್ಲಿ ಪ್ರವಾಹ ಬಂದಿದೆಯೋ, ಎಲ್ಲೆಲ್ಲಿ ಜನ ಮನೆ ಮಠ ಕಳ್ಕೊಂಡಿದ್ದಾರೋ, ಬೆಳೆ ಕಳ್ಕೊಂಡಿದ್ದಾರೋ, ನೆಲ ಕಳ್ಕೊಂಡಿದ್ದಾರೋ, ಸಂಕಷ್ಟದಲ್ಲಿದ್ದಾರೋ, ಸಾವು ನೋವು ಅನುಭವಿಸ್ತಾ ಇದ್ದಾರೋ ಅಂಥ ಕಡೆಗೆ ಹೋಗಿ ಭೇಟಿ ಕೊಡ್ತೀನಿ ಅಂತ ಹೇಳಿ ಮುಖ್ಯಮಂತ್ರಿಗಳು ಭೇಟಿ ಕೊಟ್ಟಿದ್ದಾರೆ. ಉತ್ತರ ಕರ್ನಾಟಕದ ಹಲವು ಕಡೆಯಲ್ಲಿ ಮಳೆ ಹಾನಿ ಪರಿಶೀಲನೆಯನ್ನು ಮಾಡಿದ್ದಾರೆ ಅವರು. ನೆರೆ ಸಂತ್ರಸ್ತರಿಗೆ ನಾನಿದ್ದೇನೆ ಹೆದರಬೇಡಿ ಅಂತ ಹೇಳಿ ಒಂದು ಅಭಯವನ್ನು ಕೊಟ್ಟಿದ್ದಾರೆ ಮುಖ್ಯಮಂತ್ರಿ siddaramaiah ಅವರು. ಒಂದು ಕಡೆ siddaramaiah ನವರು ಬರ್ತಾ ಇದ್ದಂತೆಯೇ ಕಾಲಿಗೆ ಬಿದ್ದಿದ್ದಾರೆ ಸಂತ್ರಸ್ತರು, ನಮ್ಮನ್ನು ಹೇಗಾದರೂ ಮಾಡಿ ತಾವು ಕಾಪಾಡಬೇಕು ಅಂತ ಹೇಳಿ. ನೆರೆ ಸಂತ್ರಸ್ತರ ಕುಂದುಕೊರತೆಯನ್ನು ಪರಿಶೀಲಿಸಿದ ಸಿ ಎಂ, ನೀರು ಹೋಗುವವರೆಗೂ ಕೂಡ ಇಲ್ಲೇ ಇರಿ, ನೀರು ಇಳೀಲಿ ಮೊದಲು, ಸಾಕಷ್ಟು ನೀರು ತುಂಬ್ಕೊಂಡ್ಬಿಟ್ಟಿದೆ, ಅದು ಇಳಿಯೋವರೆಗೂ ಇಲ್ಲೇ ಇರಿ, ಎಲ್ಲ ರೀತಿ ನಿಮಗೆ ಊಟ ವಸತಿಗೆಲ್ಲ ಇಲ್ಲಿ ವ್ಯವಸ್ಥೆ ಇದೆ, ಮಾಡಿದ್ದೀವಿ ಅಂಥೇಳಿ ಗೋಕಾಕ್ನ ನೆರೆ ಸಂತ್ರಸ್ತರಿಗೆ ಮುಖ್ಯಮಂತ್ರಿಗಳು ಅಭಯ ಕೊಟ್ಟಿದ್ದಾರೆ.
ಹಿಂದೆ ಹಿಂದೆ ತುಳಿಬೇಡಪ್ಪ ಅವ್ರಿಗೆ.